ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸವಿಯ ಕ್ರೋಧಿನಾಮ ಸಂವತ್ಸರದ ಆದಾಯ ಮತ್ತು ವ್ಯಯಗಳನ್ನು ನಾವು ನೋಡಬೇಕಾದರೆ ಯಾವ ರಾ ಯಾವ ರಾಶಿಯವರಿಗೆ ಆದಾಯ ಹೆಚ್ಚು, ವ್ಯಯ ಕಡಿಮೆ, ಆರೋಗ್ಯ ಅನಾರೋಗ್ಯ, ರಾಜಪೂಜಾ ರಾಜಕೋಪ, ಸುಖ ದುಃಖಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ದರಿಂದ ಎಲ್ಲರೂ ಕೂಡ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ದಯಮಾಡಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಮೇಷ ವೃಶ್ಚಿಕ ರಾಶಿಯವರಿಗೆ ಆದಾಯ ಎಂಟು, ವ್ಯಯ ಹದಿನಾಲ್ಕು, ಆರೋಗ್ಯ ಎರಡು, ಅನಾರೋಗ್ಯ ಮೂರು, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ವೃಷಭ ಮತ್ತು ತುಲಾರಾಶಿಯವರಿಗೆ ಆದಾಯ ಎರಡು, ವ್ಯಯ ಎಂಟು, ಆರೋಗ್ಯ ಆರು, ಅನಾರೋಗ್ಯ ನಾಲ್ಕು, ರಾಜಪೂಜಾ ಐದು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ ಆದಾಯ ಐದು, ವ್ಯಯ ಐದು, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜಪೂಜಾ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಇನ್ನು ಕರ್ಕಾಟಕ ರಾಶಿಯವರಿಗೆ ಆದಾಯ ಐದು, ವ್ಯಯ ಹನ್ನೊಂದು, ಆರೋಗ್ಯ ಐದು, ಅನಾರೋಗ್ಯ ಒಂದು, ರಾಜಪೂಜಾ ಎರಡು, ರಾಜಕೋಪ ಆರು, ಸುಖ ಆರು, ದುಃಖ ಮೂರು. ಸಿಂಹರಾಶಿಯವರಿಗೆ ಆದಾಯ ಎರಡು, ವ್ಯಯ ಹದಿನಾಲ್ಕು, ಆರೋಗ್ಯ ಮೂರು, ಅನಾರೋಗ್ಯ ಸೊನ್ನೆ, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಧನುಸ್ಸು ಮತ್ತು ಮೀನರಾಶಿಯವರಿಗೆ ಆದಾಯ ಹನ್ನೊಂದು, ವ್ಯಯ ಐದು, ಆರೋಗ್ಯ ಸೊನ್ನೆ, ಅನಾರೋಗ್ಯ ನಾಲ್ಕು, ರಾಜಪೂಜಾ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಮಕರ ಮತ್ತು ಕುಂಭರಾಶಿಯವರಿಗೆ ಆದಾಯ ಹದಿನಾಲ್ಕು, ವ್ಯಯ ಹದಿನಾಲ್ಕು, ಆರೋಗ್ಯ ಒಂದು, ಅನಾರೋಗ್ಯ ಆರು, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಈ ರೀತಿಯಾಗಿ ಆದಾಯ ಮತ್ತು ವ್ಯಯಾದಿಗಳನ್ನು ನಾವು ಇಲ್ಲಿ ತಿಳಿಸಿದ್ದೇವೆ. ಯಾರಿಗೆ ಹೆಚ್ಚು ಸಂಖ್ಯೆ ಇದೆ ಅಷ್ಟು ಆದಾಯಗಳನ್ನು ನಿರೀಕ್ಷಿಸಬಹುದು. ಯಾರಿಗೆ ಹೆಚ್ಚು ಕಡಿಮೆ ಸಂಖ್ಯೆಗಳಿದೆ ಅವರಿಗೆ ಅದನ್ನು ವ್ಯಯಾದಿಗಳು ಅಂತೇಳಿ ನಾವು ಪರಿಗಣನೆಯನ್ನು ಮಾಡಿಕೊಳ್ಳಬೇಕು. ಅದಕ್ಕೆ ತಕ್ಕಂತೆ ನಾವೆಲ್ಲರೂ ಕೂಡ ಈ ವರ್ಷದಲ್ಲಿ ಅತ್ಯಂತ ಸುಗಮವಾಗಿ ಈ ವರ್ಷವನ್ನು ಕಳೆಯೋಣ ಅಂತೇಳಿ.